ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು Finance Commission of India ಅಂದರೆ ಹಣಕಾಸು ಆಯೋಗದ ಬಗ್ಗೆ, ಭಾರತದ ಹಣಕಾಸು ಆಯೋಗದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚಿಸಲಿದ್ದೀವಿ. ಈ ವಿಡಿಯೋ ಪ್ರಾಮುಖ್ಯತೆಯನ್ನು ಯಾಕೆ ಪಡೀತದೆ ಅಂತಂದರೆ, ರಾಜ್ಯ ಮತ್ತು ಕೇಂದ್ರಗಳ ಮಧ್ಯೆ ಹಣಕಾಸು ವಿಭಜನೆಯಲ್ಲಿ ಅಥವಾ ಹಣಕಾಸಿನ ಸಂಬಂಧದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವಂತಹ ಒಂದು ಸಂಸ್ಥೆ ಅಂತಂದರೆ ಅದು ಹಣಕಾಸು ಆಯೋಗ ಅಥವಾ ಫೈನಾನ್ಸ್ ಕಮಿಷನ್ ಅಂತ ಹೇಳ್ಬೋದು. ಈ ಫೈನಾನ್ಸ್ ಕಮಿಷನ್ ಇರೋದು ಇದು ಸಂವಿಧಾನಾತ್ಮಕವಾದ ಒಂದು ಬಾಡಿ ಅಂತ ಹೇಳಿ ನಾವು ಹೇಳ್ತೇವೆ. ಯಾಕೆ ಅಂತಂದರೆ ಸಂವಿಧಾನದ 280ನೇ ಅನುಚ್ಛೇದದಲ್ಲಿ ನಾವು ಫೈನಾನ್ಸ್ ಕಮಿಷನ್ ಮಾಡುವಂತಹ ಒಂದು ಅಧಿಕಾರವನ್ನು ಪ್ರಾವಧಾನ ಮಾಡಿದ್ದೇವೆ ಅನ್ನೋದನ್ನು ಇಲ್ಲಿ ಕಾಣಬಹುದು. ಈ ಫೈನಾನ್ಸ್ ಕಮಿಷನ್ ಏನಾಗುತ್ತೆ ಅಂತಂದರೆ, ಈ ಫೈನಾನ್ಸ್ ಕಮಿಷನ್ನ ರಾಷ್ಟ್ರಪತಿಗಳು ಆಯ್ಕೆ ಮಾಡ್ತಾರೆ. ರಾಷ್ಟ್ರಪತಿಗಳು ಆಯ್ಕೆ ಮಾಡುವಂತಹ ಒಂದು ಪ್ರಕ್ರಿಯೆಯಲ್ಲಿ ಈ ಕಾನೂನನ್ನು ನಾವು ನೋಡ್ಬೋದು. Finance Act 1951 miscellaneous provisions ಅಂತಕ್ಕಂಥ, ಫೈನಾನ್ಸ್ ಮಿಸ್ಲೇನಿಯಸ್ ಪ್ರಾವಿಷನ್ಸ್ ಅಂತಕ್ಕಂಥ ಒಂದು ಏನು ಕಾನೂನಿದೆ, ಆ ಕಾನೂನಿನ ಪ್ರಕಾರವಾಗಿ ನಾವು ಈ ಫೈನಾನ್ಸ್ ಕಮಿಷನನ್ನು ಆಯ್ಕೆ ಮಾಡ್ತೀವಿ. We must here understand that the Finance Commission is a very important organ when we discuss about the inter-state relation with respect to the finance matters, because the main objective of this Finance Commission is to ensure that there is a balance between the center and the states, and also between intra-state. There must be a balance. The purpose of that is achieved by this commission, and it is also a quasi-judicial body. It is also a quasi-judicial body. It has got the status of a quasi-judicial body. Therefore, the Finance Commission gets its very importance, and students should not mistake this Finance Commission with Planning Commission or Niti Aayog. Planning Commission replaced by Niti Aayog. This Planning Commission was formed because of the executive order of the government. It is not a constitutional body. And when the BJP or Modi government came, they have replaced this Planning Commission with the Niti Aayog. And neither Niti Aayog or Planning Commission should not be got confused with the Finance Commission. ಅಂದರೆ ಹಣಕಾಸು ಆಯೋಗಕ್ಕೂ ಮತ್ತು ಪ್ಲಾನಿಂಗ್ ಕಮಿಷನ್ ಯೋಜನಾ ಆಯೋಗಕ್ಕೂ ವ್ಯತ್ಯಾಸ ಇದೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಯೋಜನಾ ಆಯೋಗ ಸದ್ಯದ ಪರಿಸ್ಥಿತಿಯಲ್ಲಿ ಇಲ್ಲ, ಅದರ ಬದಲಾಗಿ ಇವಾಗ ನೀತಿ ಆಯೋಗ ಇದೆ. ಇದನ್ನು ನೀವು ಫೈನಾನ್ಸ್ ಕಮಿಷನ್ನು ಇದನ್ನು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಅದು ಸಂವಿಧಾನಾತ್ಮಕ ಒಂದು ಸಂಸ್ಥೆ ಅಲ್ಲ, ಆದರೆ ಹಣಕಾಸು ಆಯೋಗ ಇದು ಸಂವಿಧಾನಾತ್ಮಕ ಸಂಸ್ಥೆ. 280ರ ಅನುಚ್ಛೇದದ ಅಡಿಯಲ್ಲಿ ಈ ಸಂಸ್ಥೆಯನ್ನು ರಾಷ್ಟ್ರಪತಿಗಳು ಸ್ಥಾಪಿಸಿದ್ದಾರೆ. ಈ ಸಂಸ್ಥೆಯಲ್ಲಿ ಒಬ್ಬ ಅಧ್ಯಕ್ಷರಿರ್ತಾರೆ, ನಾಲ್ಕು ಜನ ಸದಸ್ಯರಿರ್ತಾರೆ. The Finance Commission is constituted with its head as the chairman and four members. What are all these qualifications of these, if we want to see? So normally a chairman should have experience in public affairs. Vast experience in public affairs should be the required qualification to become the chairman. So ಇಲ್ಲಿ ಏನಾಗುತ್ತೆ ಅಂತಂದರೆ, ರಾಷ್ಟ್ರಪತಿಗಳು ಈ ಪಬ್ಲಿಕ್ ಸಾರ್ವಜನಿಕ ವಿಷಯಗಳಲ್ಲಿ ಅತ್ಯುನ್ನತವಾದಂತಹ ಅನುಭವವುಳ್ಳಂತಹ ವ್ಯಕ್ತಿಯನ್ನು ಏನು ಮಾಡ್ತಾರೆ, ಈ ಪ್ಲ್ಯಾನಿಂಗ್ ಕಮಿಷನ್ನ ಅಥವಾ ಹಣಕಾಸು ಆಯೋಗದ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. He will be elected as the chairman of the Finance Commission, and then the four members are also chosen from various areas, and one of the member should be a person who is qualified to be a judge of the High Court. ಅಂದರೆ ನ್ಯಾಯದ ಅಥವಾ ಕಾನೂನಿನ ಪ್ರಮುಖವಾದ ಜ್ಞಾನ ಇರಬೇಕು ಈ ಒಂದು ಆಯೋಗದಲ್ಲಿ ಅಂತಕ್ಕಂಥ ಉದ್ದೇಶದಿಂದ ಯಾವ ವ್ಯಕ್ತಿ ಹೈಕೋರ್ಟಿನ ಜಡ್ಜಿ ಆಗಲು ಯೋಗ್ಯನಿರುವನು ಅಂತಹ ವ್ಯಕ್ತಿಯನ್ನು ಅಥವಾ ಹೈಕೋರ್ಟ್ ಜಡ್ಜಿನ ನಾವೇನು ಮಾಡ್ಬೋದು, ಒಬ್ಬ ಸದಸ್ಯನಾಗಿ ಆಯ್ಕೆ ಮಾಡ್ಬೋದು. ಅದರಂತೆ ನಾಲೆಜ್ ಇರುವಂಥದ್ದು ಫೈನಾನ್ಸ್ ಮತ್ತು ಅಕೌಂಟ್ಸ್, ಹಣಕಾಸು ಮತ್ತು ಅಕೌಂಟ್ಸ್ನಲ್ಲಿ ಅಪಾರವಾದಂತಹ ಜ್ಞಾನ ಹೊಂದಿದಂತಹ ವ್ಯಕ್ತಿಯನ್ನು ಒಬ್ಬ ಸದಸ್ಯನನ್ನಾಗಿ ಮಾಡಬಹುದು. ಅದೇ ರೀತಿಯಾಗಿ ಫೈನಾನ್ಸ್ ಮತ್ತು ಅಕೌಂಟ್ಸ್ನಲ್ಲಿ ಅನುಭವವುಳ್ಳಂತಹ, ಅಂದರೆ ಅವುಗಳನ್ನ ನಡೆಸಿದಂತಹ, ಅಂತಹ ಅಕೌಂಟ್ಗಳನ್ನು, ಫೈನಾನ್ಸ್ನ ಕಾರ್ಯಭಾರಗಳನ್ನು ನಡೆಸಿದಂತಹ ಅನುಭವ ಇರುವಂತಹ ವ್ಯಕ್ತಿಯನ್ನು ಮೆಂಬರ್ ಮಾಡ್ತಾರೆ. ಮತ್ತು ಆರ್ಥಿಕ ವಿಷಯದಲ್ಲಿ ಪರಿಣಿತಿ ಹೊಂದಿರುವಂತಹ, a person having knowledge in economics is also selected as the member. Like this, four members are selected and the president. So totally it is a body of five members. It is a body of five members as stated like this. Now, if we want to tell a purpose of this commission, ಇದರ ಉದ್ದೇಶವನ್ನು ನಾವು ಹೇಳುವುದಾದ್ರೆ ಇದು ಹಣಕಾಸಿನ ಅಸಮತೋಲನವನ್ನು ನಿವಾರಿಸುವ ಸಂಸ್ಥೆ ಅಂತ ಹೇಳ್ಬೋದು ನಾವು. ಸಂಸ್ಥೆ, this is an institution where it will look into the imbalances, financial imbalances between the states and between state and the center, that it will majorly it will look into. ಇದರ ಅವಧಿ, the period of this body is 5 years. Every 5 years this body gets replaced by a new body and new members. The old body will go and the new body will come. The term of the body, Finance Commission duration is 5 years. 5 ವರ್ಷದ ಅವಧಿಗೆ ಒಂದು ಆಯೋಗ ರಚನೆ ಆಗ್ತದೆ. 5 ವರ್ಷದ ನಂತರ ಮತ್ತೊಂದು ಹೊಸ ಆಯೋಗ ಬರ್ತದೆ ಅಂತಕ್ಕಂಥದ್ದನ್ನು ನಾವು ಈ ಪ್ರಾವಧಾನದಲ್ಲಿ ಕಾಣಬಹುದಾಗಿದೆ. ಇಲ್ಲಿ ನಾವು ಏನನ್ನ ಕೆಲಸವನ್ನು ಮಾಡ್ತೀವಿ ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಈ ತೆರಿಗೆಯ ಕಲೆಕ್ಷನ್ ಆಗುತ್ತೆ, ತೆರಿಗೆಯ ಸಂಗ್ರಹ ಆಗುತ್ತೆ. ನಾನು ಹಿಂದಿನ ಕ್ಲಾಸ್ನಲ್ಲಿ ಹೇಳಿದ್ದೀನಿ, ತೆರಿಗೆಯ ಸಂಗ್ರಹ ಆಗುವಂತಹ ಒಂದು ಸಂದರ್ಭದಲ್ಲಿ 15 ವಿಷಯಗಳಲ್ಲಿ ಕೇಂದ್ರ ಏನು ತೆರಿಗೆಯನ್ನು ಸಂಗ್ರಹಿಸ್ತಿದೋ ಅದು ಅಪಾರವಾದ ತೆರಿಗೆ ಆಗಿದೆ. It is a huge, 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 huge amount, and the center alone can not use it. It is the duty on the part of the center to ensure that certain part of it is given to the states also. ಆದ್ದರಿಂದ ಇಲ್ಲಿ ಈ ಪೂಲ್ ಆಫ್ ಟ್ಯಾಕ್ಸಸ್ ಅಂತ ಏನು ಹೇಳ್ತೀವಿ ನಾವು, ಈ ಟ್ಯಾಕ್ಸಸನ್ನು ಡಿವೈಡ್ ಮಾಡುವಂತಹ, ಡಿಸ್ಟ್ರಿಬ್ಯೂಟ್ ಮಾಡುವಂತಹ, ಡಿಸ್ಟ್ರಿಬ್ಯೂಷನ್ಗೆ ಶಿಫಾರಸು ಮಾಡುವಂತಹ ಕೆಲಸವನ್ನು ಮಾಡುತ್ತೆ. ಮತ್ತು ಈ ಡಿವಿಸಿಬಲ್ ಪೂಲ್ನಲ್ಲಿ ನಾನು ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೀನಿ, ಏನು ಹೇಳಿದ್ದೀನಿ ಅಂತಂದರೆ ಇದರಲ್ಲಿ ಸರ್ಚಾರ್ಜ್ ಮತ್ತು ಸೆಸ್ಸು ಸೇರಿಕೊಳ್ಳೋದಿಲ್ಲ, ಸರ್ಚಾರ್ಜ್ ಮತ್ತು ಸೆಸ್ಸು ಸೇರಿಕೊಳ್ಳೋದಿಲ್ಲ, ಉಳಿದ ವಿಷಯಗಳನ್ನು ಮಾತ್ರ ಇವರು ಡಿವೈಡ್ ಮಾಡ್ತಾರೆ ಅನ್ನೋದನ್ನು ನೋಡ್ಬೋದು. ಮತ್ತು ಮುಂದುವರೆದು ಇದೊಂದು ಸಂವಿಧಾನದ ತಿದ್ದುಪಡಿ ನಮಗಿಲ್ಲಿ ಪ್ರಾಮುಖ್ಯ ಆಗ್ತದೆ. 80th constitutional amendment ನಮಗೆ ಪ್ರಾಮುಖ್ಯತೆ ಆಗ್ತದೆ. ಯಾಕೆ ಅಂತಂದರೆ ಇದರಲ್ಲಿ ಮೊದಲು ಈ ಕಾರ್ಪೊರೇಟ್ ಟ್ಯಾಕ್ಸು ಮತ್ತು ಕಸ್ಟಮ್ ಡ್ಯೂಟಿ ಈ ಎರಡೂ ರಾಜಸ್ವಗಳು ಈ ಡಿವಿಜಿಬಲ್ ಪೂಲ್ನಲ್ಲಿ ಸೇರ್ತಿರಲಿಲ್ಲ. They were not part of the divisible pool. But by amending the constitution, the constitution included both corporate tax and the custom duty. Custom duty ಮತ್ತು ಕಾರ್ಪೊರೇಟ್ ಟ್ಯಾಕ್ಸ್ ಎರಡನ್ನೂ ನಾವು ಏನು ಮಾಡ್ತು, ಈ ಡಿವಿಜಿಬಲ್ ಪೂಲ್ಗೆ ಆ್ಯಡ್ ಮಾಡ್ತು. They were added to the divisible pool. ಅಂದರೆ ರಾಜ್ಯ ಮತ್ತು ಕೇಂದ್ರಗಳ ಮಧ್ಯೆ ಮತ್ತು ರಾಜ್ಯ ರಾಜ್ಯಗಳ ಮಧ್ಯೆ ಏನು ಹಂಚತಕ್ಕಂತಹ ಕೆಲಸ ಇದೆ, ಅದರಲ್ಲಿ ಇವುಗಳನ್ನ ಆ್ಯಡ್ ಮಾಡ್ತು. ಇವಾಗ ವಿವರವಾದಂತಹ ಈ ಹಣಕಾಸು ಆಯೋಗದ ನಾವು ಕೆಲಸಗಳನ್ನು ನೋಡುವುದಾದರೆ, ಇದು ಮಾಡುವಂತಹ ಕೆಲಸ distribution of taxes between center and state. ರಾಜ್ಯ ಮತ್ತು ಕೇಂದ್ರಗಳ ಮಧ್ಯೆ ಏನು ಮಾಡ್ತದೆ ಇದು ಅಂತಂದರೆ ರಾಜಸ್ವವನ್ನು, ಟ್ಯಾಕ್ಸನ್ನು, ತೆರಿಗೆಯನ್ನು ವಿಭಜನೆ ಮಾಡ್ತದೆ. ಇಲ್ಲಿ ನೆನ್ಪಿಟ್ಕೊಳ್ಳಿ, there are two concepts, equal and equity. Equitable distribution. Equitable distribution. There is a difference between equal distribution and equitable distribution. ಏನು ಹೀಗೆ ಹೇಳೋದಾದರೆ, ಈಗ ಕೆಲವೊಂದು ರಾಜ್ಯಗಳು ಹೀಗಿರ್ಬೋದಲ್ಲ, ಅವುಗಳು ಆರ್ಥಿಕವಾಗಿ ಸಾಮಾಜಿಕವಾಗಿ ಬಹಳಷ್ಟು ಹಿಂದುಳಿದಿರ್ಬೋದು. ಇನ್ನು ಕೆಲವು ರಾಜ್ಯಗಳು ಆರ್ಥಿಕವಾಗಿ ಸಾಮಾಜಿಕವಾಗಿ ಬಲಿಷ್ಠವಾಗಿರ್ಬೋದು. ನಾವು ಈಕ್ವಲ್ ಡಿಸ್ಟ್ರಿಬ್ಯೂಷನ್ ಮಾಡೋದಾದರೆ ಏನಾಗುತ್ತೆ ಅಂತಂದರೆ ಎಲ್ಲ ರಾಜ್ಯಗಳಿಗೂ ಒಂದೇ ಸಮನಾದ ಹಂಚಿಕೆಯನ್ನು ಮಾಡಬೇಕಾಗ್ತದೆ. ಆದರೆ ಇಕ್ವಿಟೇಬಲ್ ಡಿಸ್ಟ್ರಿಬ್ಯೂಷನ್ ನಾವೇನಾದ್ರು ಮಾಡೋದಾದರೆ ಅಲ್ಲಿ ಏನು ಮಾಡಬೇಕಾಗುತ್ತೆ ಅಂತಂದರೆ, ಯಾವ ರಾಜ್ಯದಲ್ಲಿ ಅಥವಾ ಯಾವ ರಾಜ್ಯದ ಆರ್ಥಿಕತೆ ಸದೃಢವಾಗಿರುವುದಿಲ್ವೋ ಅಂಥ ರಾಜ್ಯಕ್ಕೆ ನಾವು ಹೆಚ್ಚಿನ ತೆರಿಗೆಯ ಮೊತ್ತವನ್ನು ಕೊಡಬೇಕಾಗ್ತದೆ. ಮತ್ತು ಅಭಿವೃದ್ಧಿ ಹೊಂದಿದಂತಹ ರಾಜ್ಯಗಳಿದ್ದರೆ, ಆರ್ಥಿಕವಾಗಿ ಮುಂದುವರೆದಂತಹ ರಾಜ್ಯಗಳಿದ್ದರೆ ಅವುಗಳಿಗೆ ಕಡಿಮೆ ಮೊತ್ತದ ಅಮೌಂಟನ್ನು ನಾವು ಏನು ಡಿಸ್ಟ್ರಿಬ್ಯೂಟ್ ಮಾಡಬೇಕಾಗ್ತದೆ ಅನ್ನೋದನ್ನು ನಾವು ಇಕ್ವಿಟೇಬಲ್ ಡಿಸ್ಟ್ರಿಬ್ಯೂಷನ್ ಕಾನ್ಸೆಪ್ಟ್ನಲ್ಲಿ ಕಾಣ್ತೇವೆ. ಆ ಥರನಾದಂತಹ ಒಂದು ತತ್ವವನ್ನು ಇಲ್ಲಿ ಅನುಸರಿಸಲಾಗ್ತದೆ. ಆಮೇಲೆ ಮುಂದುವರೆದು ಇಲ್ಲಿ ಇದು ಒಂದೇ ಕೆಲಸ ಅಲ್ಲ, ಇದ್ರ ಜೊತೆಗೆ ನಾವು ಗ್ರ್ಯಾಂಟ್ ಇನ್ ಏಡ್ ಅಂತ ಹೇಳ್ತೀವಿ. ನಾವು ಹಿಂದಿನ ಕ್ಲಾಸಲ್ಲಿ ನಾವು ಗ್ರ್ಯಾಂಟ್ ಇನ್ ಏಡ್ಗಳನ್ನು ನೋಡಿದ್ದೀವಿ. ಅದರಲ್ಲಿ ಎರಡು ಥರದ ಗ್ರ್ಯಾಂಟ್ ಇನ್ ಏಡ್ ಬರುತ್ತೆ. ಒಂದು ಸ್ಟ್ಯಾಚ್ಯುಟರಿ ಗ್ರ್ಯಾಂಟ್ ಇನ್ ಏಡ್, ಇನ್ನೊಂದು discretionary grant in aid. Statutory grant in ಏಡನ್ನು ಹಂಚುವಂತಹ ಕೆಲಸ, ಹಂಚುವ ಅಥವಾ ಅದರ ಯಾವ ರೀತಿ ಹಂಚಿಕೆ ಆಗಬೇಕಂತಕ್ಕಂತಹ ತತ್ವವನ್ನು ನಿರ್ಧರಿಸುವಂತಹ ಕೆಲಸ ಈ ಹಣಕಾಸು ಆಯೋಗದ್ದಾಗಿದೆ. The Finance Commission recommends the principle in which the grant in aid is to be distributed to the various states. ಇಲ್ಲಿ ಗ್ರಾಂಟ್ ಇನ್ ಏಡ್ ಏನಾಗ್ತೀವಿ ಅಂದ್ರೆ, ನಾವು ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾದಿಂದ ತೆಗೆದುಕೊಂಡು ಇದನ್ನು ನಾವೇನು ಮಾಡ್ತೀವಿ, ಎಲ್ಲ ರಾಜ್ಯಗಳಿಗೆ ಅವರುಗಳ ಅವಶ್ಯಕತೆಗೆ ತಕ್ಕಂತೆ ನಾವೇನು ಮಾಡ್ತೀವಿ, ಅನುದಾನವನ್ನು ಹಂಚ್ತೀವಿ. ಆ ರೆಕಮೆಂಡೇಶನ್ ಕೂಡ ಇಲ್ಲಿ ಇದು ಮಾಡಲಾಗ್ತದೆ. ಮೂರನೇದಾಗಿ ನೀವು ನೋಡ್ಬೋದು, ಸಂವಿಧಾನದ 73 ಮತ್ತು 74ನೇ ತಿದ್ದುಪಡಿಗಳು CAA ಗಳಲ್ಲಿ ಏನು ಮಾಡಿದ್ವಿ ನಾವು ಅಂದರೆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಯಾವಾಗ ನಾವು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಮಾಡಿದ್ವೋ ಅಲ್ಲಿ ರಾಜ್ಯದಲ್ಲಿ ಸ್ಟೇಟ್ ಫೈನಾನ್ಸ್ ಕಮಿಷನ್ ಮಾಡಿದ್ವಿ ನಾವು, ರಾಜ್ಯದ ಹಣಕಾಸು ಆಯೋಗ. ಈ ರಾಜ್ಯದ ಹಣಕಾಸು ಆಯೋಗದ ಜೊತೆಗೆ ಈ ಭಾರತದ ಹಣಕಾಸು ಆಯೋಗ ತನ್ನದೇ ಆದಂತಹ ಸಂಪರ್ಕವನ್ನು ಹೊಂದಿದೆ. ಅಂದರೆ ರಾಜ್ಯದ ಹಣಕಾಸು ಆಯೋಗಗಳು ಈ ಭಾರತದ ಹಣಕಾಸು ಆಯೋಗದ ಜೊತೆಗೆ ಸಂಬಂಧವನ್ನಿಟ್ಕೊಂಡು ಅವುಗಳು ಏನು ಮಾಡಬೇಕು ಅಂತಂದರೆ, ಈ ಆಯೋಗ ಅಂದರೆ ನಮ್ಮ ಭಾರತದ ಹಣಕಾಸು ಆಯೋಗ ಇಲ್ಲಿರ್ತಕ್ಕಂತಹ ಪಂಚಾಯತ್ ರಾಜ್ ವ್ಯವಸ್ಥೆ ಏನಿದೆ, ಮುನ್ಸಿಪಾಲ್ಟಿ ಮತ್ತು ಪಂಚಾಯತ್ ರಾಜ್ ವ್ಯವಸ್ಥೆ ಏನಿದೆ, ಈ ವ್ಯವಸ್ಥೆಯೇ ಚೆನ್ನಾಗಿ ನಡಿಬೇಕು, ಇದರ ಅಭಿವೃದ್ಧಿ ಆಗಬೇಕು, ಯಾವ ರೀತಿ ಇದು ಆಗಬೇಕು ಅನ್ನೋದನ್ನು ನಾವು ನೋಡೋದಾದರೆ ಸ್ಟೇಟ್ ಕನ್ಸಾಲಿಡೇಟೆಡ್ ಫಂಡ್ ಇದೆಯಲ್ಲ, ಇದು ಸ್ಟ್ರಾಂಗ್ ಆಗಿರಬೇಕು. ಸ್ಟೇಟ್ ಕನ್ಸಾಲಿಡೇಟೆಡ್ ಫಂಡ್ ಅಂತ ಹೇಳ್ತೀವಿ ನಾವು. ಹೇಗೆ ಸೆಂಟ್ರಿಗೆ ಒಂದು ಕನ್ಸಾಲಿಡೇಟೆಡ್ ಅಂದರೆ ನಾವು ಸಂಚಿತ ನಿಧಿ ಅಂತ ಏನು ಹೇಳ್ತೀವಿ, ಸೆಂಟರ್ಗೆ ಇರುವಂತಹ ಸಂಚಿತ ನಿಧಿಯು ಸ್ಟೇಟ್ಗೆ ಒಂದು ಸಂಚಿತ ನಿಧಿ ಇರುತ್ತೆ. ಈ ಸಂಚಿತ ನಿಧಿಯನ್ನು ಅಭಿವೃದ್ಧಿಗೊಳಿಸುವುದು ಮತ್ತು ಈ ಸಂಚಿತ ನಿಧಿಯ ಹಣದಿಂದ ಈ ಪಂಚಾಯತಿಗಳ ಮತ್ತು ಮುನ್ಸಿಪಾಲ್ಟಿಗಳ ಅಭಿವೃದ್ಧಿಯನ್ನು ಹೇಗೆ ಮಾಡಬೇಕು ಅಂತಕ್ಕಂತಹ ತತ್ವಗಳನ್ನು ಕೂಡ ನಮ್ಮ ಕೇಂದ್ರ ಹಣಕಾಸು ಆಯೋಗ ಶಿಫಾರಸು ಮಾಡ್ತದೆ ಮತ್ತು ಅವರಿಗೆ ನಿರ್ದೇಶನಗಳನ್ನು ಕೊಡುವಂತಹ ಜವಾಬ್ದಾರಿಯನ್ನು ಹಣಕಾಸು ಆಯೋಗ ಹೊಂದಿದೆ ಅಂತಕ್ಕಂಥದ್ದನ್ನು ಹೇಳ್ಬೋದು. ಇದ್ರ ಜೊತೆಗೆ ಫೈನಲ್ ಆಗಿ ಈ ಹಣಕಾಸು ಆಯೋಗ ಏನು ಮಾಡುತ್ತೆ ಅಂತಂದರೆ, ರಾಷ್ಟ್ರಪತಿಗಳು ಅಂದರೆ ಸರ್ಕಾರ ಇದಕ್ಕೆ ಬೇರೆ ಏನಾದರೂ ವಿಷಯಗಳನ್ನ ಇದಕ್ಕೆ ರೆಫರ್ ಮಾಡಿ ಇದ್ರ ಮೇಲೆ ನಿಮ್ಮ ಅಭಿಪ್ರಾಯ, ಅಂದರೆ ಆರ್ಥಿಕಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ವಿಷಯವನ್ನು ಸರ್ಕಾರ ಅಥವಾ ರಾಷ್ಟ್ರಪತಿಗಳು ಇವ್ರ ಗಮನಕ್ಕೆ ತಂದು ಇದ್ರ ಮೇಲೆ ನಿಮ್ಮ ಶಿಫಾರಸುಗಳನ್ನು ಕೊಡಿ ಅಂತ ಹೇಳಿದರೆ ಅಂತಹ ಶಿಫಾರಸುಗಳನ್ನು ಮಾಡುವಂತಹ ಒಂದು ಕೆಲಸವೂ ಹಣಕಾಸು ಆಯೋಗದ ಕೆಲಸವಾಗಿದೆ. ಒಂದು ನೆನ್ಪಿಟ್ಕೊಳ್ತಕ್ಕಂಥದ್ದು ಇಲ್ಲಿ Article 281 ಏನು ಹೇಳ್ತದೆ ಅಂತಂದರೆ, it is a recommendatory body. ಅಂದರೆ ಇದು ಸರ್ಕಾರಕ್ಕೆ ತನ್ನ ಶಿಫಾರಸುಗಳನ್ನು ಮಾಡ್ಬೋದು. ಈ ಎಲ್ಲ ವಿಷಯಗಳನ್ನ ನಾವೇನು ಇಲ್ಲಿ ಚರ್ಚೆ ಮಾಡಿದ್ವಿ, ಈ ಚರ್ಚೆ ಮಾಡಿದ ಎಲ್ಲ ವಿಷಯಗಳ ಬಗ್ಗೆ ಅದು ಸರ್ಕಾರಕ್ಕೆ ಶಿಫಾರಸು ಮಾಡ್ಬೋದು. See, it can only recommend on the distribution of the taxes, on the distribution of the taxes to various states and how much the center should retain. Also, it can make the recommendation on which principles the grant in aid is to be distributed among various states. And it can also have a dialogue with the State Finance Commission so as to ensure that the consolidated fund of the state is improved for the purposes of improving the economic conditions of the panchayat institutions and the municipalities. And finally, this Finance Commission is also empowered to give its recommendations based on the request of the President on any matter which has been referred to this Finance Commission ಅಂತಕ್ಕಂಥದ್ದು ಇಲ್ಲಿ ನಾವು ನೋಡಬೇಕು. ಇದನ್ನು ನಾವು ನೋಡಿದಾಗ ಒಂದನ್ನು ಇಲ್ಲಿ ಕಾಣ್ತೀವಿ ನಾವು. 1-4-1996ರಿಂದ ಒಟ್ಟು ರಾಜಸ್ವದ 29%ನ್ನು ನೀವು ರಾಜ್ಯಗಳಿಗೆ ಹಂಚಬೇಕಂತಕ್ಕಂಥ ಶಿಫಾರಸನ್ನು ಮಾಡಲಾಗಿತ್ತು ಅವತ್ತಿನ ಹಣಕಾಸು ಆಯೋಗ. ಇದಕ್ಕಿಂತ ಮೊದಲಿನ, ಇದು ನಂತರದ ಹಣಕಾಸು ಆಯೋಗ ಹಿಂದಿನ ಡೇಟ್ನಿಂದ ಕೊಡ್ತದೆ. ರಿಟ್ರಾಸ್ಪೆಕ್ಟಿವ್ ಇಫೆಕ್ಟ್ ಇದೆ ಆ್ಯಕ್ಚುಲಿ, ರಿಟ್ರಾಸ್ಪೆಕ್ಟಿವ್ ಇಫೆಕ್ಟ್. ಆ ಹಣಕಾಸು ಆಯೋಗ ಏನು ಹೇಳಿತ್ತು ಅಂತಂದರೆ, ಇವಾಗ 15ನೇ ಹಣಕಾಸು ಆಯೋಗ ಏನು ಹೇಳಿದೆ ಅಂತಂದರೆ, 20-25ರ ಪೀರಿಯಡ್ಗೆ ನೀವು ನಿಮಗೆ ಬರ್ತಕ್ಕಂತಹ ರಾಜಸ್ವ, ಇಲ್ಲಿ ಏನೇನು ಟ್ಯಾಕ್ಸ್ ನಿಮಗೆ, general taxes plus the corporate tax and the custom duty, all this put together is now a divisible pool. ಇದನ್ನು ನೀವೇನು ಮಾಡಬೇಕು ಅಂತಂದರೆ ರಾಜ್ಯ ಮತ್ತು ಕೇಂದ್ರಗಳ, ರಾಜ್ಯಗಳಿಗೆ ಮತ್ತು ಕೇಂದ್ರಕ್ಕೆ ಹಂಚಬೇಕು ಅಂತಕ್ಕಂಥ ಒಂದು ನಿಯಮ ಇದೆ. ಈ ನಿಯಮದ ಪ್ರಕಾರ ಕೊನೆಯ ಇತ್ತೀಚಿನ ರೆಫರೆನ್ಸು ಅಥವಾ ಶಿಫಾರಸು ಏನು ಅಂತಂದರೆ, ಈ ಪೀರಿಯಡ್ಗೆ 2020 2025ರ ಪೀರಿಯಡ್ಗೆ ನೀವು 42%ನಷ್ಟು ರಾಜಸ್ವವನ್ನು, ತೆರಿಗೆ ಸಂಗ್ರಹವನ್ನು ನೀವೇನು ಮಾಡಬೇಕು? ಬೇರೆ ಬೇರೆ ರಾಜ್ಯಗಳಿಗೆ ಹಂಚಬೇಕು. ಅಂದರೆ 42, ಕೇವಲ 58% ನೀವು ಕೇಂದ್ರಕ್ಕೆ ಇಟ್ಕೋಬೋದು, 42%ನ್ನು ನೀವು ರಾಜ್ಯಕ್ಕೆ ಹಂಚಬೇಕು ಅಂತಕ್ಕಂಥ ಶಿಫಾರಸು ಮಾಡಿರೋದನ್ನು ನಾವು 15ನೇ ಹಣಕಾಸು ಆಯೋಗದಲ್ಲಿ ಕಾಣ್ತೇವೆ ಅಂತಕ್ಕಂಥದ್ದನ್ನು ಹೇಳ್ತಾ, ಇದು ನಮಗೆ ಹಣಕಾಸು ಆಯೋಗ ಅನ್ನೋದನ್ನು ನಿಮಗೆ ಈ ವಿಡಿಯೋ ಮುಖಾಂತರ ತರಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಒಂದು ಸಣ್ಣ ತಪ್ಪು ನನ್ನ ಹಿಂದಿನ ವಿಡಿಯೋದಲ್ಲಿ ಆಗಿದೆ. ಏನು ಅಂತಂದರೆ, ಅಲ್ಲಿ ಮೊದಲನೆಯ ಒಂದು ಟ್ಯಾಕ್ಸ್ ಹಂಚುವಂತಹ ಏನು ಮೊದಲನೆಯ ಅನುಚ್ಛೇದ ಇತ್ತು, 268 ಅಂದ್ಕೊಳ್ತೀನಿ ನಾನು. ಅನುಚ್ಛೇದ ಒಂದು ನಿಮಿಷ, 268 ಅನುಚ್ಛೇದದಲ್ಲಿ, 268 ಅನುಚ್ಛೇದದಲ್ಲಿ 260, ಹಾಂ, 268 ಅನುಚ್ಛೇದ 268ರಲ್ಲಿ, ಅನುಚ್ಛೇದ 268ರಲ್ಲಿ ನಾನು ನಿಮಗೆ ಹೇಳಿದ್ದೇನು ಅಂತಂದರೆ, 268, 268ನಲ್ಲಿ ನಾನು ನಿಮಗೆ ಹೇಳಿದ್ದೇನು ಅಂತಂದರೆ, 268 article, tax collected but tax levied, tax levied but collected and used or appropriated, collected and used ಅಂತ ಹೇಳಿ ಇದ್ದಂಥದ್ದನ್ನು ನಾನು ಟ್ಯಾಕ್ಸ್ ಲೆವಿಡ್ ಆ್ಯಂಡ್ ಕಲೆಕ್ಟೆಡ್ ಅಂತ ಹೇಳಿದ್ದೀನಿ. ಇದು ಲೆವಿಡ್ ಆ್ಯಂಡ್ ಕಲೆಕ್ಟೆಡ್ ಅಲ್ಲ, levied but collected and used by the states. ಅಂದರೆ ಸ್ಟಾಂಪ್ ಡ್ಯೂಟಿಗಳನ್ನು ಮತ್ತು ಸ್ಟಾಂಪ್ ಡ್ಯೂಟಿ ಚಾರ್ಜ್ಗಳನ್ನು ಏನು ಮಾಡುತ್ತೆ ಅಂತಂದರೆ, ಲೆವಿ ಮಾಡುವಂತಹ ಕೆಲಸ ಕೇಂದ್ರದ್ದಾಗಿದೆ, ಆದರೆ ಅದನ್ನು ಸಂಗ್ರಹ ಮಾಡೋದು ಮತ್ತು ಉಪಯೋಗ ಮಾಡೋದು ರಾಜ್ಯದ ಕೆಲಸ, ರಾಜ್ಯ. ಇದು ಒಂದು ಲೆವಿ ಮಾತ್ರ ಕೇಂದ್ರ. ಇದು ಒಂದು ಸಣ್ಣ ತಪ್ಪಾಗಿದೆ. ಇಲ್ಲಿ ನಾನು ಹೇಳುವಾಗ ಏನು ಹೇಳಿದ್ದೀನಿ ಅಂತಂದರೆ, ನಾನು ಹೇಳುವಾಗ ಹೇಳಿದಂತಹ ವಿಷಯ ಲೆವಿ ಆ್ಯಂಡ್ ಕಲೆಕ್ಷನ್ ಕೇಂದ್ರ ಅಂತ ಹೇಳಿದ್ದೀನಿ, ಅದು ತಪ್ಪು. ಅಲ್ಲೇನಾಗಬೇಕು ಅಂತಂದರೆ, levied by union, levied by centre, collected and used by the states ಅಂತ ಹೇಳಿ ಕರೆಕ್ಷನ್ ಮಾಡ್ಕೊಳ್ಳಿ ಅಂಥೇಳಿ ನಿಮ್ಗೆ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ನೀವು ಏನು ಹಣಕಾಸಿನ ಸಂಬಂಧವನ್ನು ನಾವು ಉತ್ತರವಾಗಿ ಬರೆಯೋದಾದರೆ, ನನ್ನ ಹಿಂದಿನ ವಿಡಿಯೋದ ಎಲ್ಲ ಪಾಯಿಂಟ್ಗಳ ಜೊತೆಗೆ ನೀವು ಹಣಕಾಸು ಆಯೋಗವನ್ನು ಸೇರಿಸಿ ಬರೆಯೋದು ಉತ್ತಮವಾದ ಉತ್ತರ ಆಗ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. Thank you.